ಅಂದರೆ ಇದು ಗಂಗಿ ದೋಗಲ ಕಡಿಮೆ ಕಡಿಮೆ ಇದ ಬರ್ತೈತೆ ರೀ.
ಹಾಂ ರೀ.
ಕೋಡ ಇದ ಬರ್ತಾವ್ರಿ ಸಣ್ಣ ರೀ.
ಹಾಂ ಹಾಂ ಹಾಂ.
ಮತ್ತು ಕೋಡ್ ಸಣ್ಣ ಅದಾವ್ರಿ. ಇದು ಮೋತಿ ಒಂದು ಸ್ವಲ್ಪ ಅಗದಿ ಪದ್ಧತಿ ರೀ ಚಂದ. ಇದು ಇದ್ರ ಮೋತಿ ಅಂತಾರೆ ಸರ್, ಗಡ್ಸ್ ಗಡ್ಸ್ ಮೋತಿ ರೀ. ಹಾಂ, ಗಡ್ಸ್ ಮೋತಿ ರೀ.
ಗಡಸ್ ಮೈತ್ರಿ.
ಕಣ್ಣಾಗ ಸೆಟ್ ಇರ್ಬೇಕು ರೀ ನಮ್ಮ ಕಡೆದು.
ಹಾಂ ಹಾಂ ಹಾಂ.
ಕಣ್ಣಾಗ ಸೆಟ್ ಐತೆ ನಮ್ಮ ಕಡೆ ಡಿಮಾಂಡ್ ಭಾಳ.
ಸ್ನೇಹಿತರೆ ನಮಸ್ಕಾರ.
ಹಾಂ, ನಮಸ್ಕಾರ.
ಹುಕ್ಕೇರಿ ತಾಲೂಕಿನ ಎಲಿಮುನ್ನೋಳಿ ಗ್ರಾಮದಲ್ಲಿ ಸತೀಶ್ ಜಿನಗಿ ಅವರ ಮನೆಯಲ್ಲಿ ಜಾತಿವಂತ khilari ಹೋರಿಯನ್ನು ನಾನು ಕಂಡೆ. ಅದನ್ನು ತಮ್ಮ ಮುಂದೆ ಈಗ ಅದರ ವಿವರವನ್ನು ಅದರ ಮಾಲೀಕರು ಸತೀಶ್ ಅವರು ಹೇಳ್ತಾರೆ. ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಹೋರಿಕರ ಎಷ್ಟು ತಿಂಗಳದ್ರಿ?
ಈಗ ಒಂದು 6 ತಿಂಗಳು ಆತು ನೋಡ್ರಿ ಅಣ್ಣ.
6 ತಿಂಗಳು.
6 ತಿಂಗಳು.
ಯಾವಾಗ ಹುಟ್ಟೈತ್ರಿ?
ಹಾಂ ರೀ.
ಯಾವಾಗ ಹುಟ್ಟೈತ್ರಿ ನಿಮ್ಮ ಮನೆಯೊಳಗೆ?
ಇದು ನಮ್ಮ ಮನ್ಯಾಗ ರೀ ಮಾರ್ಚ್ 1ಕ್ಕೆ ರೀ. ಹಾಂ ರೀ.
ಮಾರ್ಚ್ 1ಕ್ಕೆ ರೀ. ಹಾಂ
ಅಂದ್ರೆ ಫೆಬ್ರವರಿ 8ಕ್ಕೆ ರೀ, ಮಾರ್ಚ್ 1ಕ್ಕೆ ರೀ.
ಹಾಂ. ಎಷ್ಟು ಏನೈತ್ರಿ ಈಗ?
ಈಗ ಒಂದು 5 ಗೇನ್ ತಕ ಐತೆ ನೋಡ್ರಿ.
5ಗೆ ಅಂತನ. ಅಂದ್ರೆ ಮಾರ್ಚ್ ಅಂದ್ರೆ ಈಗ ಎಷ್ಟು ತಿಂಗಳು ಆದಂಗೆ ಆತ್ರಿ ಈಗ?
ಒಂದು 6 ತಿಂಗಳು ಆತು ರೀ ಸರ್.
6 ತಿಂಗಳು ಆಯ್ತು ರೀ. ಹಾಂ ಹಾಂ. ಮತ್ತು ಈಗ ಇದಕ್ಕೆ ಇದ್ರವ್ವ ಇಲ್ಲೇ ಒಳಗೈತಲ್ಲ ರೀ?
ಇದ್ರವು ಇಲ್ಲೇ ಒಳಗೈತ್ರಿ ಆಕಳ್ರಿ.
ಹಾಂ. ಮತ್ತು ಇದ್ರ ಅಪ್ಪ ಯಾರು ರೀ?
ಇದ್ರಪ್ಪ ನಮ್ಮ ಜಾಕೀರಿನ ಕಡೆ ಬಂದಿತ್ತು ರೀ ಹೋರಿ ಕರ ರೀ.
ಎಲ್ರಿ?
ಜಾಕೀರಿಂದ ಪ್ರದರ್ಶನ ಕಟ್ಟುವಂಥ ಎತ್ತು ಬಂದಿತ್ತು ರೀ ಒಂದು ಹೋರಿ.
ಹಾಂ
ಆ ಹೋರಿ ಕಲೆನ ನಮ್ಮ ಕಟ್ಸಿದವ್ರಿ. ಅದಕ್ಕಾಗಿ ಹಂಗೆ ಹುಟ್ಟಿತ್ರಿ.
ಹಾಂ ಹಾಂ. ಅದ ಜಾಕೀರ್ ಅಂದ್ರೆ ಇಲ್ಲೇ ಹುಕ್ಕೇರಿ ಇದಾರೆ ರೀ, ಕಡಲ್ಗಿದ್ರಿ.
ಹಾಂ, ನಮ್ಮ ಜಾಕೀರ್ ಕಡಲ್ಗಿರಿ. ಹಾಂ, ಜಾಕೀರ್ ಕಡಲ್ಗಿರಿ.
ಹಾಂ ಹಾಂ. ಅವಾಗ ನೀವು ಅದನ್ನ ಕಟ್ಸಾಕ ಅವ್ರ ಮನೆಗೆ ಹೋದಿರೋ ನಾ?
ಹಾಂ ರೀ, ಅವರ ಮನೆಗೆ ನಮ್ಮ ಓದಿದ್ದು ರೀ.
ಹಾಂ ಹಾಂ.
ಅವರ ಮನೆಗೆ ಹೋದ ಕಟ್ಸ್ಕೊಂಡು ಬಂದೇವ್ರಿ.
ಆ ಎತ್ತಿನ ಹೆಸರು, ಆ ಊರಿ ಹೆಸರು?
ಆ ಹೋರಿ ಹೆಸರು ಏನಿಲ್ಲ, ಅದೊಟ್ಟು ಕಟಪ್ರಭಾರಕ್ಕೆ ಮೊನ್ನೆ ಮಾರಿತ್ರಿ ಅದು.
ಬೀಜ. ಹೌದ್ರಿ.
ಪ್ರದರ್ಶನಕ್ಕಿತ್ತು ರೀ.
ಹಾಂ.
ಪ್ರದರ್ಶನಕ್ಕಿರ ಅಂತಲೇ ಮೊನ್ನೆ ವ್ಯಾಪಾರ ಆಯ್ತು ಅದು.
ಎಷ್ಟಕ್ಕೆ ಮಾರೈತೆ ಅವನ್ರಿ ಅದು?
ಅದು ಜೋಡಿಗೆ 11 ಲಕ್ಷಕ್ಕೆ ಮಾರ್ಯಾವ್ರಿ ಅವು.
11 ಲಕ್ಷಕ್ಕೆ ರೀ.
ಹಾಂ, 11 ಲಕ್ಷಕ್ಕೆ ಮಾರ್ಯಾವ.
ಅದ್ರ ಬೀಜ ರೀ ಇದು.
ಹಾಂ, ಆ ಥರದ ರೀ ಅದ ಕರ.
ಹಾಂ ಹಾಂ. ಪುಟ್ಟೇನು?
ಅದ್ರೊಳಗೆ ಒಂದು ಇದಾಯ್ತ್ರಲ್ಲ ಹೋರಿ, ಅದ್ರೊಳಗೆ ಒಂದು ಹೋರಿ ಅಂದ್ರೆ ಮಗ ರೀ ಅದು.
ಹಾಂ ರೀ. ಹಾಂ ಹಾಂ ಹಾಂ.
ಅದ ಒಟ್ಟು ಅದ ಹೋರಿ ಕಡೆ ಕಟ್ಸೇವ್ರಿ ಅವ್ರ ಕಡೆ.
ಅಂದರೆ ಇಲ್ಲೇ ಹುಕ್ಕೇರಿ ಜಾಕೀರ್ ಅವರು ಒಂದು ಬೀಜದ ಹೋರಿ ಮಗ ರೀ ಇದು.
ಹಾಂ, ಬೀಜ ಹೋರಿ ಕಡೆ ಕಟ್ಸೇವ್ರಿ.
ಹಾಂ ಹೌದು ರೀ. ಮತ್ತು 6 ತಿಂಗಳಿಗೆ ಒಂದು ನಿಮೀಗ ಎದಿತನ ಬಂದೈತೆ ರೀ ಇದು, ನಿಮ್ಮ ಲೆವೆಲ್ ಎದಿತನ ಬಂದೈತಿ.
ಹಾಂ ರೀ, ಎದೆ ತಕ ಐತ್ರಿ. ಹಾಂ ರೀ.
ಹಾಂ ಹಾಂ. ಆಮೇಲೆ ಇದು ಸ್ವಲ್ಪ ಮಾಸ್ಕ್ ಅಂತ ಐತ್ರಲ್ಲ?
ಅಂದರೆ ಈಗ ಒಂದು ಸ್ವಲ್ಪ ಹಸಿರು ಮೇವ್ರಲ್ಲ, ಹಸಿರು ಮೇವು ಅನ್ನಂತ ಒಂದು ಜರ ಮಾಸ್ ಬೈತ್ರಿ.
ಹಾಂ ರೀ. ಹಾಂ
ಒಣ ಮೇವು ಹಾಕಿದ್ರೆ ಮತ್ತೆಲ್ಲ ಕಲರೆಲ್ಲ ಕಿತ್ತು ಹೋಗ್ತ್ರಿ.
ಹೌದೇನು ರೀ?
ಹಾಂ ರೀ.
ಆ ಹಸಿರು ಮೇವಿಗೆ ಸ್ವಲ್ಪ ತುಪ್ಪಳ ಕಪ್ಪನ್ ಬರ್ತೈತೇನು ರೀ?
ಹಾಂ ರೀ, ಒಂದು ಸ್ವಲ್ಪ ತುಪ್ಪಳ ಕಪ್ ಬರ್ತೈತ್ರಿ.
ಹಾಂ
ತುಪ್ಪಳ ಕಪ್ ಬರ್ತೈತ್ರಿ, ಹಿಂಗಾಗಿ ಜರ ಮಾಸ್ ಬೈತ್ರಿ ಬಣ್ಣ.
ಹಾಂ ಹಾಂ. ಬರೋಬ್ಬರ. ಈಗ ಹುಟ್ಟಿದಾಗ ಅಗದಿ ಪ್ಯೂರ್ ಬಿಳಿದಿತ್ತೇನು ರೀ?
ಹಾಂ ಹಾಂ ರೀ, ಹುಟ್ಟಿದಾಗ ಪ್ಯೂವರ್ ಬೆಳಗೈತ್ರಿ.
ಹಾಂ ಹಾಂ. ಆಮೇಲೆ ಈಗ ಇದನ್ನು ಕೊಡೋ ವಿಚಾರ ಐತ್ರ ನಿಮ್ಗೆ?
ಇದನ್ನು ಕೊಡೋದೇನು ವಿಚಾರ ಇಲ್ಲರಿ ಸರ.
ಹಾಂ ರೀ.
ನಾವು ಒಂದು ಸ್ವಲ್ಪ ಏನಾರ ಹೆಸರು ಮಾಡ್ಬೇಕು ಅನ್ನೋ ಆಸೆ ಐತ್ರಿ.
ಹೌದು ರೀ.
ಹೆಸರು ಮಾಡಿ ಈ ಥರ ಜೋಡ್ ಹಾಕಿ ಒಂದು ಸ್ವಲ್ಪ ಏನಾರ ಹೆಸರು ಮಾಡ್ಬೇಕು ಅನ್ನೋ ಆಸೆ ಐತ್ರಿ.
ಹಾಂ ಹಾಂ. ಅಂದರೆ ಕಡಿತನ ನಿಮ್ಮ ಮನೆಯೊಳಗೆ ಇಟ್ಕೊಳ್ಳೋರು ನೀವು.
ಹಾಂ ಹಾಂ, ನಮ್ಮದು ಒಂದು ಜರ ಮನ್ತಾನ ಹೆಸರು ಮಾಡ್ಬೇಕು ಅನ್ನೋದು ಐತ್ರಿ.
ಹಾಂ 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 ಹಾಂ.
ಹೋರಿತ್ತಂದ್ರೆ ಒಂದು ಮನ್ತಾನ ಹೆಸರು ಇದ್ದಂಗೆ ರೀ ಸರ್ ಅದು.
ಹೌದು ರೀ, ಹೌದು ಹೌದು.
ಆಸೆ ರೀ ಒಟ್ಟು. ಹಾಂ, ನಾದ್ರಿ.
ಹಾಂ ಹಾಂ. ಇದನ್ನು ನಿಮ್ಮ ಮನೆಯೊಳಗೆ ಇಟ್ಕೊಂಡು ಒಟ್ಟು ಇನ್ನೊಂದು ಬೀಜದ ಹೋರಿ ಮಾಡೋರು ನೀವು.
ಹಾಂ ರೀ, ಒಟ್ಟು. ಹಾಂ, ಬೀಜ ಹೋರಿ ಇಲ್ದ ಹೊಲ್ದಾಗ ಹೂಡಾಕ್ರಿ.
ಹಾಂ ರೀ.
ನಾದ್ರಿ, ಶೋಕಿ ಶೋಕಿ ನಾದ್ರಿ ಒಟ್ಟು.
ಹಾಂ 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 ಹಾಂ. ಬರೋಬ್ಬರ. ಒಂಚೂರು ಮುಂದೆ ಹೊಡಿರಲ್ಲ, ಹಂಗೆ ಅಷ್ಟು ಹಿಡ್ಕೊಂಡು ನಡ್ರಿ.
ಮುಂದೋರಿ ಆ ಕಡೆ ಆ ಮೈದಾನ ಇದು ಅಂಗಳ ಕಡೆ ಹೋರಿ. ಸ್ನೇಹಿತರೆ, ತಾವಿಲ್ಲಿ ಕಾಣ್ಬೋದು 6 ತಿಂಗಳ ಒಂದು khilari ಹೋರಿ. ಇದರ ಒಂದು ಮಾಲೀಕರು ಇದನ್ನು ಕೊಡುವ ವಿಚಾರದೊಳಗಿಲ್ಲ. ಅವರು ಇದನ್ನು ಮನೆಯಲ್ಲಿ ಸಾಕಿ ಇದಕ್ಕೆ ಒಂದು ಜೋಡಿ ಮಾಡಿ ಬೇಸಾಯಕ್ಕೋ ಅಥವಾ ಬೀಜದ ಹೋರಿಗೋ ಅಂತೇಳಿ ಬೆಳೆಸುವ ಒಂದು ಉದ್ದೇಶವನ್ನು ಹೊಂದ್ಯಾರ. ಆಮೇಲೆ ಇದು ಈ ಹುಕ್ಕೇರಿಯ ಜಾಕೀರ್ ಎನ್ನುವವರ ಒಂದು ಬೀಜದ ಹೋರಿಯ ಒಂದು ಹೋರಿಯಿಂದ ಹುಟ್ಟಿದ್ದು. ಆ ಬೀಜದ ಹೋರಿ ಮೊನ್ನೆ ಘಟಪ್ರಭಾ ಪ್ರದರ್ಶನದಲ್ಲಿ ಜೋಡಿಗೆ ಒಂದು 11 ಲಕ್ಷಕ್ಕೆ ಮಾರಿದವಂತ. ಇದನ್ನು ಇವರು ಸತೀಶ್ ಅವರು ತಮ್ಮ ಮನೆಯಲ್ಲಿ ಒಂದು ತಮ್ಮ ಕುಟುಂಬದ ಸದಸ್ಯನಂತೆ ಈ ಹೋರಿ ಕರುವನ್ನು ಅವರು ಬೆಳೆಸ್ತಾ ಇದ್ದಾರೆ.
ಕಲ್ಲ ಮೇಲೆ ಬಿ ಇದ ನಿಲ್ತೈತ್ರಿ.
ನಿನ್ನ ಹೆಸರು ಏನೋ ಪುಟ್ಯ? ಸುಮಂತ. ಯಾವ ಕ್ಲಾಸ್ಪ?
ಯಪ್ಪ, ನಿಮ್ದು ಹೆಸರು ಹೇಳು.
3ನೇ ಕ್ಲಾಸ. ಹ್ಞೂ, ನಡಿ.
ತೊಗೊಂಡ್ ಬಾಯಪ್ಪ ಬೇಕಾರೆ ಅದನ್ನ ಹೋರಿಕರ ಇಲ್ಲಿ ಇಲ್ಲೇ ತೊಗೊಂಡ್ ಬಾ, ನಿಲ್ಸೋನು. ಅದು ಸರಿ ನಿಲ್ಬೇಕು ನೋಡಿ.
ಈಗಾಗಲೇ ಸ್ವಲ್ಪ ಸ್ವಲ್ಪ ಇದು ಈ ಮಾಲೀಕರ ಮಾತುಗಳನ್ನು
ಸರಿ ಮಗನ ಕಡೆ.
ಕೇಳುವ ಕಲೆಯನ್ನು ಕರಗತ ಮಾಡಿಕೊಂಡಿದೆ ಅಂತೆ.
ಸರಿ ಸರಿ ಸರಿ.
ಹೆಸರು ಏನಿಟ್ರಿ ಇದಕ್ಕೆ?
ಇದಕ್ಕೆ ಹೆಸರು ರೀ
ಹಾಂ ರೀ,
ಏನು? ನಮ್ಮ ಹುಡುಗ ಹೆಲಿಕಾಪ್ಟರ್ ಬಾಯ್ಜ ಅಂತ ಇಡೋಣ ಅದ ರೀ.
ಹೆಲಿಕಾಪ್ಟ್ರ ಬಾಜಾ ರೀ.
ಬಾಯ್ಜ ರೀ.
ಹಾಂ ಹ್ಞೂ. ಎಷ್ಟು ತಿಂಗಳು ಇರ್ತಾ ಇದನ್ನು ರೂಢಿ ಮಾಡಿಸ್ಯಾರಿ?
ಇದೊಂದು 3 ತಿಂಗಳು ಇರ್ತಾಗಿಂದ ನಮ್ಮ ಹುಡುಗ ಮಾಡತಾನ ರೀ.
ಯಾರು ಇವ ಸುಮಂತ ರೀ?
ಹಾಂ, ಇವ ಹುಡುಗ ರೀ.
ಹಾಂ, ಹೌದ್ರಿ.
ಓಡ್ಸಾಡ್ತಾರೆ ಅವ ಎಲ್ಲ ಕಡೆ. ಇಲ್ಲಿ ಒಂದು 2 ದಿನ ಒಂದು 4-5 ರೌಂಡ್ ಅವನ ಕಡೆನೇ ರೀ.
ಹಾಂ ಹಾಂ, ಎಷ್ಟು ಚಂದ ನಿಂತು ನೋಡ್ರಿ ಅದು. ಅದ ರೀ ಬಾಜ್ಯ ಅಂತೇಳಿ ಹೆಸರು ಇಡವ್ರಿ.
ಹಾಂ ರೀ, ಬಾಯ್ಜ ರೀ.
ಬಾಜ್ಯ ಆ ರೇಸ್ ಎತ್ತಿನ ಹೆಸರಲ್ರಿ ಅದು.
ಹಾಂ ಹಾಂ ರೀ, ಹೆಲಿಕಾಪ್ಟರ್ ಬಾಯ್ಜ.
ಹಾಂ ಹಾಂ ಹಾಂ
ಇದು ಜಿಗತ್ ಭಾಳ ಚಂದ ಐತ್ರಿ.
ಹಾಂ ರೀ,
ಹಿಂಗಾಗಿ ನಾವು ಹೆಲಿಕಾಪ್ಟರ್ ಬಾಯ್ಜಾನ ಇಡ್ಬೇಕು ನೋಡ್ತಾ.
ಹೌದ್ರಿ.
ಹಾಂ ರೀ.
ಹಾಂ, ಬರೋಬ್ಬರ ಬರೋಬ್ಬರ.
ಮ್ಯಾಲೆ ಮಾಡಪ್ಪ ಗೋನ, ಮ್ಯಾಲೆ ಮಾಡಪ್ಪ ಮಗನ. ನೆಲ್ಲ ಅಟ್ಟ ನೆಲ್ ಕಾಲು ನೆಟ್ಟಂಗಿಡ ಜೋಡಿಸಿದ ಕಾಲ ಮ್ಯಾಲೆ ಮಾಡ್ಕೋನ ಗೋನ್ ಮ್ಯಾಲೆ.
ನೋಡಿ, ಕೇವಲ ಒಂದು 6 ತಿಂಗಳ ಕರು ಇದೆ ಇದು. ಸದ್ಯ ಇದು ಇವರ ಒಂದು
ಹಾಂ, ಮ್ಯಾಲೆ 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 ಮಾಡ ಯಾಕೋ
ಮಾಲೀಕರ ಮಾತನ್ನು ಯಾವ ರೀತಿ ಕೇಳ್ತಾ ಇದೆ ಅಷ್ಟೇ ಚುರುಕಾಗಿದೆ, ಆಮೇಲೆ ಸಮಾಧಾನದಿಂದ ಇದೆ. ಈ ಸುಮಂತ್ ಅನ್ನೋ ಹುಡುಗ ಇದಕ್ಕೆ ಟ್ರೈನಿಂಗ್ ಕೊಟ್ಟಾನಂತ 3 ತಿಂಗಳಿನಿಂದ. ಏನೇನು ಟ್ರೈನಿಂಗ್ ಕೊಟ್ಟಪ್ಪ ಇದಕ್ಕೆ ಸುಮಂತ?
ಹೇಳ.
ರೇಸ
ಅಂದ್ರೆ ದಿನ ಬೆಳಿಗ್ಗೆ ಓಡಿಸ್ತಾರೆ, ಸಂಜೆಗೂ ಇಲ್ಲಿ ಓಡಿಸ್ತಾರೆ.
ಹಾಂ ರೀ. ಹಾಂ
ಇನ್ನು ಏನು ನಗ ಇಟ್ಟಿಲ್ಲ ರೀ, ಇನ್ನೊಂದು ಜರ ಬಿರ್ಸಾದ್ಬೇಕ ನಗ ಇಡೋದು ಐತ್ರಿ ತಾಳೆ ರೀ.
ಹಾಂ ಹಾಂ. ಎಲ್ಲಿ ಎಷ್ಟು ದೂರ ಓಡಿಸ್ಕೊಂಡು ಹೋಗಿಪ್ಪ ಅದನ್ನ?
ಇಲ್ಲಿ ರೋಡ್ ಮೇಲೆ ಆ ಕಡೆ ಎಲ್ಲ ದಮ್ಮ ಹೋಯ್ತಾರೆ.
ಹಾಂ ರೀ.
ಇಲ್ಲ ಸಂಜೆ ಆತಂದ್ರೆ ಇಲ್ಲೇ ಒಂದು 4-5 ರೌಂಡ್ ಹಾಕ್ತಾರೆ.
ಹೌದು ರೀ. ಹಾಂ ಹಾಂ. ಅವ್ನ ಜೋಡಿ ಬೆನ್ನು ಹತ್ತೈತೆ ರೀ.
ಹಾಂ, ಜೋಡಿ ಬೆನ್ನು ಹತ್ತೈತ್ರಿ.
ಹಾಂ, ಬರೋಬ್ಬರ. ಆಮೇಲೆ ನಿಮ್ಮ ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ ಅಣ್ಣ.
ತಗೋರ್ಲ.
ಹಾಂ ರೀ, ಹೇಳ್ರಿ.
98 44 34 73 54 54.
98 44 34 73. ಮತ್ತು ಯಾರಾದರೂ ಇದಕ್ಕೆ ಯೋಗ್ಯ ಬೆಲೆ ಕೊಡ್ತೀನಂದ್ರೆ ಕೊಡೋ ವಿಚಾರ ಐತ್ರೋ?
ಇದು ಕೊಡೋ ವಿಚಾರ ಏನು ಇಲ್ರಿ ಸರ, ನಮ್ದು ಜೋಡ್ ಹಾಕೋ ವಿಚಾರ ಐತ್ರಿ ಸರ್.
ಹಾಂ, ಹೌದ್ರಿ. ಈಗ ಹಾಂ ಹಾಂ ಹಾಂ.
ಅಂದ್ರೆ ಒಟ್ಟು ನಾದ್ರೆ ಒಂದು ಸೌಕಿ.
ಮತ್ತು ಈಗಾಗಲೇ ಯಾರಾದರೂ ಕೇಳಿರ್ಬೇಕಲ್ರಿ ಈ ಊರಿನ?
ಹಾಂ ರೀ, ಈಗ ಒಂದು 48,000 ತನಕ ಆಗೈತೆ ರೀ.
ಕೇಳ್ಯಾರ್ರಿ.
48-50 ತನಕ ಬೇಡತ್ತಾರ ರೀ, ನಾವು ಕೊಟ್ಟಿರಿ ಸರ್.
ಹಾಂ ಹಾಂ ಹಾಂ. ಬರೋಬ್ಬರ ಬರೋಬ್ಬರ.
ಅಂದ್ರೆ ಇದು khilari ಇದ ಬರ್ತೈತ್ರಿ ಸರ್.
ಆಯ್ತು. ಹಾಂ ರೀ.
ಅಂದರೆ ಇದು ಗಂಗಿ ದೋಗಲ ಕಡಿಮೆ ಕಡಿಮೆ ಇದ ಬರ್ತೈತೆ ರೀ.
ಹಾಂ ರೀ.
ಕೋಡ ಇದ ಬರ್ತಾವ್ರಿ ಸಣ್ಣ ರೀ, ಮತ್ತು ಕೋಡ್ ಸಣ್ಣ ಅದಾವ್ರಿ.
ಹಾಂ ಹಾಂ ಹಾಂ.
ಇದು ಮೂವತ್ತೊಂದು ಸ್ವಲ್ಪ ಅಗದಿ ಪದ್ಧತಿ ಚಂದ. ಇದು ಇದ್ರ ಮೋತಿ ಅಂತಾರೆ ಸರ್, ಗಡಸ್ ಗಡಸ್ ಮೋತಿ ರೀ. ಹಾಂ, ಗಡಸ್ ಮೋತಿ ರೀ.
ಗಡಸ್ ಮೋತ್ರಿ.
ಕಣ್ಣಾಗ ಸೆಟ್ ಇರ್ಬೇಕು ರೀ ನಮ್ಮ ಕಡೆದು.
ಹಾಂ ಹಾಂ ಹಾಂ.
ಕಣ್ಣಾಗ ಸೆಟ್ ಐತೆ ನಮ್ಮ ಕಡೆ ಡಿಮಾಂಡ್ ಬ್ಯಾಡ್ರಿ.
ಹೌದೇನು ರೀ?
ಹಾಂ ರೀ.
ಹಾಂ, ಮತ್ತೇನು ರೀ ಇದ್ರದ ಲಕ್ಷಣ?
ಮತ್ತೇನಿಲ್ಲ ಅಂದ್ರೆ ಇಲ್ಲಿ ಮತ್ತಿದಾವ್ರಿ, ಇಲ್ಲಿ ಮತ್ತಿದಾವ್ರಲ್ಲ ಇವು.
ಎಲ್ರಿ? ಹಾಂ ಹಾಂ. ಮತಿ ಇರ್ಬೇಕೇನ್ರಿ ಅವ?
ಇದು ಜರ ತಿಕ್ಕೊಂಡಿ ಇದು ಶಾಖ ಇದ ಮಾಡ್ತೈತಿ, ತೋರಿಸ್ತೈತಿ ರೀ.
ಹೆಂಗೆ ರೀ?
ಇದು ತಿಕ್ಕೊಂಡಿ ಇದ್ರಿ, ತಿಕ್ಕೊಂಡಿ.
ಹಾಂ ಹಾಂ ಹಾಂ. ಅಲ್ಲಿ ಮತಿ, ಅದು ಮತಿ ಏನ್ರಿ ಅದು?
ಹಾಂ, ಈಚೆ ಹಾಂ ರೀ, ಈಚೆ ಕಡೆನೂ ಮತ್ತಿ ಇದಾವೆ ರೀ.
ಹಾಂ
ಇಲ್ಲಿ ಮತ್ತಿ ಅದಾರ, ಇದಾಗಿದಾವೆ ರೀ.
ಹಾಂ ರೀ.
ಇಲ್ಲಿ ಎಲ್ಲ ಮತ್ತಿ ಬರ್ತಾವೆ ರೀ. ಇದು ತಿಕ್ಕೊಂಡಿದ್ದು ಒಂದು ಸ್ವಲ್ಪ ಲೈನ್ ಐತ್ರಿ, ಲೈನ್ ತೋರಿಸ್ತೈತಿ, ಅದ್ರ ಸಂಬಂಧ ಜರ ಜಾಸ್ತಿ ತೋರಿಸ್ತೈತಿ.
ಹಾಂ, ಅದೇನು ರೀ ಸರ್ ಅದು ಏನಂದ್ರಿ? ತಿಕ್ಕೊಂಡಿ ಅಂದ್ರಲ್ಲ?
ಹಾಂ, ತಿಕ್ಕೊಂಡಿ ರಾಜಂದ್ರಿ ಲೈನ್ ರೀ.
ಹಾಂ
ಅಂದ್ರೆ ಆ ತಳಿ ಬಂದದ ಇದ ವಂಶಾವಳಿ ಇದಾಗ್ತೈತಿ ರೀ.
ಹಾಂ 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 ಹಾಂ.
ಅಂದ್ರೆ ಜಾತಿ ಅಟ್ಟು ಪ್ಯೂರ್ ಐತ್ರಿ.
ಇವ್ರ ಅಪ್ಪನ ಗತೆ.
ಹಾಂ ಹಾಂ ರೀ.
ಹಾಂ, ಬರೋಬ್ಬರಿ ಬರೋಬ್ಬರ. ಮತ್ತು ಏನೇನು ರೀ ಇದು ಮುಖ ಮತ್ತು ಇದು ಒಂಚೂರು ಉದ್ದಿಲ್ಲಲ್ರಿ?
ಆ ಉದ್ದ ಅಂದ್ರೆ ಅದು ಭಾಳ ಉದ್ದ ಸರ್, ನಮ್ಮ ಕಡೆ ಡಿಮಾಂಡ್ ಇಲ್ರಿ ಅದಕ್ಕೆ.
ಯಾಕಂದ್ರಿ?
ಅದಕ್ಕೆ ಗಿನಿ ಗಿನಿ ಮೋತಿ ಅಂದ್ರೆ ನಮ್ಮ ಕಡೆ ಇದಾಗೋಲ್ರಿ, ನಡೆಯೋಲ್ರಿ.
ಹಾಂ
ನಮ್ಗೆ ಇಷ್ಟ ಬೇಕ್ರಿ. ಅಂದ್ರೆ ಅದು ಎಷ್ಟು ಬೌಡಿ ಐತ್ರಲ್ಲ, ಬೌಡಿಗೆ ತಕ್ಕಂತೆ ಅಷ್ಟೇ ಬೇಕ್ರಿ ಮೋತಿ.
ಹಾಂ ಹಾಂ ಹಾಂ.
ಅಂದ್ರೆ ಭಾಳ ಉದ್ದಾರ ನಮ್ಮ ಕಡೆ ಇದಾಗೋದಿಲ್ಲ ಅದು.
ಈ khilari ಲಕ್ಷಣ ಮುಖ ಉದ್ದಿರ್ಬೇಕು ಏನು ಹಿಂಗೆ ಇರ್ಬೇಕು?
ಇಲ್ರಿ, ಹಿಂಗೆ ಹಿಂಗೆ ಇರ್ಬೇಕ್ರಿ. ಇದು ನಮ್ಮ ಕಡೆ ಕೆಲರ್ಕಂತಾರೆ. ಅಂದ್ರೆ ನಮ್ಮ ಕಡೆ ಡಿಮಾಂಡ್ ಹೆಚ್ಚು ಇದಕ್ಕೆ.
ಹಾಂ ಹಾಂ ಹಾಂ.
ಇದು ನಾಳೆ ಹೆಂಗೆ ಸೈಜ್ ಇದಾಗ್ತೈತಿಲ್ಲ ಉದ್ರಿ, ಸೈಜ್ ಉದ್ದಾಗಂತೆ ಆಟೋಮೆಟಿಕ್ ತಾನ ಮುಖ ಹತ್ರ ತಕ್ಕ ಉದ್ದ ಆಗ್ತೈತಿ.
ಹಾಂ ರೀ.
ಹಾಂ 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 ರೀ ಬಸ್.
ಉದ್ದ ಆಗ್ತೈತಿ ಅಂದ್ರೆ ಒಂದು ಬಸವಣ್ಣನ ಥರ.
ಅಂದ್ರೆ ಅಗದಿ ಸೇಮ್ ನೇರ ನಾವು ಕೈಲೇ ಮಾಡ್ತಾರಲ್ಲ, ಆ ಸೇಮ್ ಆಟೋಮೆಟಿಕ್ ಎಲ್ಲ ಆಗ್ತೈತಿ ರೀ.
ಹಾಂ ರೀ. ಬರೋಬ್ಬರ ಬರೋಬ್ಬರ. ಅಂದ್ರೆ ನಾಳೆ ವಯಸ್ಸಾದಂಗೆ ಆದಂಗೆ.
ಹಾಂ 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 ರೀ. ಮೋತಿ
ಹಾಂ, ಅವು ಗಿನಿ ಮೋತಿ ಇದ್ದಿದ್ದು ಹೆಂಗೆ ಆಗ್ತಾವ್ರಿ ಅವು?
ಆ ಗಿನಿ ಮೋತಿದ್ದು ನಾಳೆ ಒಂದು ಸ್ವಲ್ಪ ಚಂದ ಕಾಣೋದಿಲ್ಲ ರೀ ಅವ.
ಹಾಂ
ಅಂದ್ರೆ ಲಾಸ್ಟ್ ಎತ್ತ ಆಗ್ಬೇಕು ಒಂದು ಸ್ವಲ್ಪ ಚಂದ ಕಾಣೋದಿಲ್ಲ ರೀ.
ಹಾಂ ಹಾಂ.
ಹಿಂಗಾಗಿ ನಮ್ಮ ಕಡೆ ಹೋಗಿ ಡಿಮಾಂಡ್ ಕಡಿಮೆ ರೀ.
ಬರೋಬ್ಬರ ಬರೋಬ್ಬರ. ಆಯ್ತು ರೀ, thank you ರೀ.
ಹಾಂ,
ಹಾಂ, ಮತ್ತು ಇಲ್ಲಿ ತನಕ ನೀವು ನಮಗೆ ಟೈಮ್ ಕೊಟ್ರಿ, ಹಾಂ, Thanks ರೀ.
ಹಾಗೇನಿಲ್ಲ ಸರ್. ಹಾಂ ರೀ, ಒಂದು ಎರಡು ರೌಂಡ್ ಓಡ್ಸಕ್ಕೆ ಬಿಡೋಣ ನೋಡಿರಿ.
Thank you very much. ಓಡಿಸ್ರಿ,
ಯಪ್ಪ ಹಿಡಿಯೋ,
ಓಡಿಸಪ್ಪ.
ಓಡ್ಸ್ ನಡಿ ಮಗನ, ನಡಿ ನಡಿ ಬಯ್ಯ
ಹಾಂ, ನಡಿ ಬಜ. ಹಾಂ,
ಬೇಡ.
ತೊಗೊಂಡಪ್ಪ ದೂರ ನಿಲ್ರಿ ಸರ್, ಎಬ್ಸ್ತಾರೆ ನಾವು ಹಾಕಿ.
ಹೌದೇನು ರೀ?
ಬರ.
ನಿಲ್ಲಪ್ಪ ನಿಲ್ಲ, ಬಾ.
ಬಾ ಬಿಡ. ಹ್ಞೂ ಜಗ್ಗಿಡಿ ಅಟ್ಟ.
ಇನ್ನೊಂಚೂರು ಹೋಗಪ್ಪ, ಇನ್ನೊಂದು ರೌಂಡ್.
ಸರ್ ಅಲ್ಲಿ ಜಿನೆ ಮೇಲೆ ದಾ ಮಾಡ್ತೈತಿ ರೀ.
ಹೌದ್ರಿ?
ಜಿನೆ ಅದ್ರ ಜೋಡಿ ಇದ್ರೆ ಜರ ನಂಗೂ ಜೀವ ಗಮನಿಸ್ತೈತಿ ರೀ.
ಹೌದ್ರಿ. ನಿಮಗೆ ಬೇಜಾರಾದಾಗ ಇದ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀರೇನು ರೀ?
ಹಾಂ ರೀ, ಕೂತ್ ಬಿಡೋದ್ರಿ ಇಲ್ಲೇ.
ಹಾಂ, ಬರೋಬ್ಬರ ಬರೋಬ್ಬರ. ಮತ್ತೇನೇನು ಕಲಿಸಿರಿ ಇದಕ್ಕೆ ರೀ?
ಏನಿಲ್ಲ, ಇನ್ನು ಗಾಡಿನ ಹೊಡೋದ್ರಿ, ಜೋಡ್ ತಂದು ಹಾಕಿ ಗಾಡಿನ ಹೊಡೋದು ಸರ್ ಐತಿ.
ಹಾಂ ರೀ, ಆಯ್ತು. ಹಾಂ, ಇದಕ್ಕೆ ಜೋಡಿ ಸಿಗಲ್ರಿ, ನಿಮ್ಮ ಹೆಸರು ಇದ್ರ ಜೊತೆ ಬೆಳೀಲಿ.
ಹಾಂ ರೀ, ಮ್ಯಾಲ್ ಮಾಡ ಯಪ್ಪ, ಮ್ಯಾಲ್ ಮಾಡ ಮ್ಯಾಲ್ ಮಾಡ ಮ್ಯಾಲ್ ಮಾಡ.
ಇಲ್ಲಿ ತನಕ ನಮಗೆ ಟೈಮ್ ಕೊಟ್ರಿ, thanks ರೀ.
ಹಾಂ, ಅಟ್ಟ ಅಟ್ಟ ಇರಲಿ.
ಹಾಂ ರೀ ಅಣ್ಣ, ಸತೀಶಣ್ಣ ಮುಗಿಸೋಣ ರೀ.
ಹಾಂ ಅಣ್ಣ, ಆತು ಮುಗಿಸಲ್ಲ.
Thank you ರೀ, thank you.